2 ಎಕರೆ ತೋಟ, ಮರ ಒಂದು 1050 ಮರ ಇದೆ. ಮರಕ್ಕೆಲ್ಲ ಒಂದು 14ರಿಂದ 15 ವರ್ಷ ಆಯ್ತು ಈಗ. ನಾವು ಮೊದಲೆಲ್ಲ ಕೊಟ್ಟಿಗೆ ಗೊಬ್ಬರ, ಸರ್ಕಾರಿ ಗೊಬ್ಬರ ಎಲ್ಲ ಯೂಸ್ ಮಾಡ್ತಿದ್ವಿ. ಒಂದು ವರ್ಷ ಹಾಕಿದ್ವಿ, ನಮಗೇನಂತ ರಿಸಲ್ಟ್ ಸಿಗಲಿಲ್ಲ ಅದು. ಬಟ್ ಅದರಿಂದ ಏನು ನಮಗೇನು ಪ್ರಯೋಜನ ಆಗಿದ್ದಿಲ್ಲ. ಇಳುವರಿ ಏನು ಬರ್ತಾ ಇರಲಿಲ್ಲ, ನಾವೇನು ಕಂಡಿರಲಿಲ್ಲ ಅದನ್ನ ಇಳುವರಿನ. ನೆಕ್ಸ್ಟ್ ಇದು ಇದೆ ನಮ್ಮ ಮಂಜಪ್ಪನವರೇ ಬಂದು, ಇಲ್ಲ ಇದು ಯೂಸ್ ಮಾಡಿರಿ, ಭಾಳ ಕಡೆ ಯೂಸ್ ಮಾಡ್ತಾಯಿದಾರೆ, ಚೆನ್ನಾಗೈತೆ ರಿಸಲ್ಟು ಅಂದರು. ಇದ್ವಿ. ಆಮೇಲೆ ಮರುವರಿ ಒಂದು 4-5 ವರ್ಷದಿಂದ ಚೆನ್ನಾಗಿ ಬರ್ತಾಯಿತ್ತು ಇಳುವರಿ. ಅದೇ 5 ವರ್ಷ ಆಯ್ತು ನಾವು ಯೂಸ್ ಮಾಡೋಕತ್ತಿ. ಅವಾಗೆಲ್ಲ 89 ಕ್ವಿಂಟಲ್ ಬರೋದು ಹಸಿ ಅಡಿಕೆ 2 ಎಕರೆಗೆ. ಈಗೆಲ್ಲ ಒಂದು 130-140 ಕ್ವಿಂಟಲ್ವರೆಗೂ ಬರ್ತಾಯಿತ್ತು. ಬದಲಾವಣೆ ಗಿಡಗಳು ಎಲ್ಲ ಹಸ್ರಾಗವೆ, ಚೆನ್ನಾಗದಾವೆ ಗಿಡ. ಆಮೇಲೆ ರೋಗ ಇಲ್ಲ, ಅದು ಕೊಳೆ ರೋಗ ಅದು ಮತ್ತೊಂದು ಯಾವುದೂ ಇಲ್ಲ. ಬಿಟ್ಟರೆ ನಾವು ಯಾವುದು ಬೇರೆ ಯೂಸ್ ಮಾಡೋದೇ ಇಲ್ಲ. ಹಾಕ್ತೀವಿ dr soil ಭೂಮಿಗೆ ಹಾಕ್ತೀವಿ. ಮಣ್ಣಲ್ಲಿ ಅಂದರೆ ಎರೆಹುಳು ಜಾಸ್ತಿ ಆಗಿದೆ, ಎರೆಹುಳು ಜಾಸ್ತಿ ಆಗಿದೆ. ನಾವು ಕೊಟ್ಟು ಕೊಟ್ಟಿಗೆ ಗೊಬ್ಬರ ಅವೆಲ್ಲ ವರ್ಕ್ ಮಾಡ್ತಾಯಿದ್ದಾವೆ. ಬಸಿಗಾಲುವೆ ಅಂದರೆ ಮಳೆಗಾಲ ನೀರು ಹೋಗುತ್ತೆ, ಮಳೆಗಾಲದಲ್ಲಿ ನೀರು ನಿಲ್ಲಲ್ಲ, ಇಲ್ಲ ಜಳ ಜಳ ಕೆಳಗೆ ತೆಗ್ಗಿಗೆ ಹೋಗ್ಬಿಡುತ್ತೆ ನೀರು. ಬಸಿಗಾಲುವೆ ಮಾಡಲಿಲ್ಲ ಅಂದರೆ ಮತ್ತೆ ಕೊಳೆ ರೋಗ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಬೇರೆ ಯಾವುದು ಯೂಸ್ ಮಾಡಿದರೂ ಏನು ಅನುಕೂಲ ಆಗಲ್ಲ. ಡಾಕ್ಟರ್ ಸಾಯಿಲೇ ಯೂಸ್ ಮಾಡಿರಿ, ಕಡಿಮೆ ರೇಟಲ್ಲಿ ನಮಗೆ ಅನುಕೂಲ ಆಗುತ್ತಲ್ಲ. ಇಳುವರಿನೂ ಚೆನ್ನಾಗಿದೆ ನಮ್ಮದು. ಇಲ್ಲ, ಬೇರೆ ಕಂಪ್ನಿಯವರೆಲ್ಲ ಶಿವಮೊಗ್ಗ ಬಂದಿದ್ದರು, ದಾವಣಗೆರೆಯವ್ರು ಬಂದಿದ್ದರು, ತಿರುಗೇನು ನೋಡಲಿಲ್ಲ ಅವರು. ಇವರು ಪಾಪ dr soil ಕೊಟ್ಟವರೆಲ್ಲ ಬರ್ತಾರೆ, ನೋಡ್ತಾರೆ, ಪ್ಲಾಟ್ ನೋಡ್ತಾರೆ, ಏನಾಗೈತೆ ಏನಿಲ್ಲ ತಿಳ್ಕೊಂಡು ನೋಡಿ ನಮಗೆ ಮತ್ತು ಸಲಹೆ ಕೊಟ್ಟು ಹೋಗ್ತಾರೆ. ಉಪಯೋಗ ಆಗಿದೆ, ಉಪಯೋಗ ಆಗಲಿಲ್ಲ ಅಂದ್ರೆ ಅದನ್ನ ಹೇಳೋದು ಕಷ್ಟ. ಉಪಯೋಗ ಆಗಿದೆ ನಮ್ಮಲ್ಲಿ. ಈ ಇಳುವರಿ ಹೆಚ್ಚಿಗೆ ಆದಮೇಲೆ ಮತ್ತು ನಮಗೆ ಅದ್ರ ಬಗ್ಗೆ ಮಾತಾಡೋಂಥದ್ದೇ ಇಲ್ಲ. ಇಳುವರಿ ಚೆನ್ನಾಗಿದೆ, ಒಂದು 40% ಹೆಚ್ಚಿಗೆ ಆಗಿದೆ ನಮಗೆ ಇಳುವರಿ ಫಸ್ಟಿನಗಿಂತ. ಬೇರೆ ಕಂಪ್ನಿಗಳೆಲ್ಲ ಅಮೌಂಟ್ ಜಾಸ್ತಿ ಆಗುತ್ತೆ, ಅವೆಲ್ಲ ಕಾಸ್ಟ್ಲಿ. ಇದೆಲ್ಲ ಒಂದು ಲೆವೆಲ್ಲಿಗೆ ನಮಗೆ ಉಳಿತಾಯನೂ ಆಗುತ್ತೆ, ಇಳುವರಿನೂ ಜಾಸ್ತಿ ಬರ್ತದೆ ಅಂದ್ರೆ ಯಾಕೆ ಮಾಡಬಾರ್ದು? ಮಾಡ್ಬೋದು, ಏನು ತೊಂದರೆ ಏನಿಲ್ಲ, ಮಾಡ್ಬೋದು.